ನೀವೇನಾದ್ರೂ ಯುದ್ಧ ಅಂದ್ರೆ ಬರೀ ಬಾಂಬ್ಗಳಿಂದ, ಗನ್ಗಳಿಂದ ಅಥವಾ ಆಯುಧಗಳಿಂದ ಮಾಡೋದು ಅನ್ಕೊಂತೀರಾ? ಆದ್ರೆ ಭಾರತ ಮತ್ತು ಅಮೆರಿಕ ನಡುವೆ ನಡೀತಿರೋ ಈ ಯುದ್ಧದಲ್ಲಿ ಒಂದೇ ಒಂದು ಗುಂಡು ಹೊಡೆದಿಲ್ಲ, ಒಂದೇ ಒಂದು ಸೈನಿಕ ಪಡೆ ಸಹಾಯನೂ ಇಲ್ಲ. ಈ ಯುದ್ಧನೇ tariff war, ಅಂದ್ರೆ ತೆರಿಗೆ ಯುದ್ಧ. ನೀವ್ ಅನ್ಕೋಬಹುದು, ವಸ್ತುಗಳ ಮೇಲೆ ಪ್ರತಿ ದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಟ್ಯಾಕ್ಸ್ ಜಾಸ್ತಿ ಆಗ್ತಾನೆ ಬರ್ತಿದೆ, ಅದಕ್ಕೆ ಈ ಯುದ್ಧನೂ ಒಂದು ಪ್ರಮುಖ ಕಾರಣ ಅಂದ್ರೂ ತಪ್ಪಾಗಲ್ಲ. ಆದ್ರೆ ಈ ಯುದ್ಧ ಯಾಕೆ ಸ್ಟಾರ್ಟ್ ಆಯ್ತು? ಈ ಯುದ್ಧದಿಂದ ಯಾರಿಗೆ ನಷ್ಟ, ಯಾರಿಗೆ ಲಾಭ? ಈ ಯುದ್ಧದಿಂದ ಇಡೀ ಜಗತ್ತಿಗೆ ಯಾವ ರೀತಿಯ ಪ್ರಭಾವ ಬೀಳ್ತಿದೆ? ಈ ಯುದ್ಧದಲ್ಲಿ ಗೆದ್ದಿದ್ಯಾರು, ಸೋತಿದ್ಯಾರು? ಬನ್ನಿ, ಈ ಎಲ್ಲ ವಿಷಯನ ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಮೊದಲು ಟೆರಿಫ್ ಅಂದ್ರೆ ಏನು ಅಂತ ನೋಡೋದಾದ್ರೆ, ಬೇರೆ ದೇಶದಿಂದ ಬರುವ ವಸ್ತುಗಳ ಮೇಲೆ ಅಲ್ಲಿನ ಸರ್ಕಾರ ಹಾಕುವ ಎಕ್ಸ್ಟ್ರಾ ಟ್ಯಾಕ್ಸ್ ಅನ್ನೇ ಟೆರಿಫ್ ಅಂತಾರೆ. ಉದಾಹರಣೆಗೆ ಹೇಳೋದಾದ್ರೆ, ಅಮೆರಿಕದಿಂದ ಭಾರತಕ್ಕೆ ಯಾವ್ದಾದ್ರು ವಸ್ತು ಬರ್ತಿದೆ ಅನ್ಕೊಳ್ಳಿ, ಅದರ ಮೇಲೆ ಭಾರತ ಟ್ಯಾಕ್ಸ್ ಹಾಕಿದ್ರೆ ಆ ವಸ್ತುವಿನ ಮೇಲೆ ಬೆಲೆ ಜಾಸ್ತಿ ಆಗುತ್ತೆ. ಇದೇ ಟೆರಿಫ್ ಅಂದ್ರೆ. ಈ ಟೆರಿಫ್ ಅನ್ನ ವೆಪನ್ ಆಗಿ ಮಾಡ್ಕೊಂಡು ಒಂದು ದೇಶ ಇನ್ನೊಂದು ದೇಶದ ಮೇಲೆ ಒತ್ತಡ ಹಾಕಿದ್ರೆ ಅದನ್ನ tariff war ಅಂತ ಕರೀತಾರೆ. ಆದ್ರೆ ಈ ವಾರ್ ಹೆಂಗೆ ಶುರುವಾಯ್ತು ಅಂತ ನೋಡೋದಾದ್ರೆ, ಈ ವಾರ್ನ ಶುರು ಮಾಡಿದ್ದೇ ಅಮೆರಿಕ. ಅಮೆರಿಕ ಸರ್ಕಾರ ಹೇಳುತ್ತೆ, ಭಾರತ ನಮ್ಮ ಪ್ರಾಡಕ್ಟ್ ಗಳ ಮೇಲೆ ಜಾಸ್ತಿ ಟ್ಯಾಕ್ಸ್ ಹಾಕುತ್ತೆ ಅಂತ, ಆದ್ರೆ ನಾವು ಮಾತ್ರ ಭಾರತದ ಪ್ರಾಡಕ್ಟ್ ಗಳ ಮೇಲೆ ಸ್ಪೆಷಲ್ ಬೆನಿಫಿಟ್ ಕೊಡ್ತಿದೀವಿ ಅಂತ. ಸ್ಪೆಷಲ್ ಬೆನಿಫಿಟ್ಸ್ ಅಂದ್ರೆ GSP, generalised system of preferences. ಇದರಿಂದ ಅಮೆರಿಕ ಮಾರ್ಕೆಟ್ ಅಲ್ಲಿ ಭಾರತದ ಪ್ರಾಡಕ್ಟ್ ಗಳು ತುಂಬಾ ಕಡಿಮೆ ಬೆಲೆಯಲ್ಲಿ ಮಾರಲಾಗ್ತಿತ್ತು. ಅದಕ್ಕೆ ಅಮೆರಿಕ ಸರ್ಕಾರ ಒಂದು ನಿರ್ಧಾರ ತಗೊಳುತ್ತೆ, ಇನ್ ಮುಂದೆ ಭಾರತಕ್ಕೆ GSP ಬೇಡ ಅಂತ. ಭಾರತದಿಂದ ಬರೋ ಪ್ರಾಡಕ್ಟ್ ಗಳಿಗೆ 25% ಇಂದ 50% ಗೆ ಟ್ಯಾಕ್ಸ್ ಹಾಕ್ತಾರೆ. ಇದನ್ನ ನೋಡ್ಕೊಂತ ಭಾರತ ಏನು ಸುಮ್ನೆ ಕೂರ್ಲಿಲ್ಲ. ನೀವು ನಮ್ಮ ಪ್ರಾಡಕ್ಟ್ ಮೇಲೆ ಜಾಸ್ತಿ ಟ್ಯಾಕ್ಸ್ ಹಾಕಿದ್ರೆ ನಾವು ನಿಮ್ಮ ಪ್ರಾಡಕ್ಟ್ ಮೇಲೆ ಜಾಸ್ತಿ ಟ್ಯಾಕ್ಸ್ ಹಾಕ್ತೀವಿ ಅಂತ ಹೇಳಿ ಅಮೆರಿಕ ಪ್ರಾಡಕ್ಟ್ ಗಳ ಮೇಲೆ ಜಾಸ್ತಿ ಟ್ಯಾಕ್ಸ್ ಹಾಕಲು ಪ್ರಾರಂಭಿಸ್ತಾರೆ. ಇಲ್ಲಿಂದನೇ ಈ ಎರಡು ದೇಶಗಳ ನಡುವೆ tariff war ಶುರುವಾಗಿದ್ದು. ಆದ್ರೆ ಈ ಯುದ್ಧ ನಡೀತಿರೋದು ಎರಡು ದೇಶದ ಸರ್ಕಾರದ ನಡುವೆ ಆದ್ರೂನು, ಆದ್ರೆ ಇದರಿಂದ ತೊಂದರೆ ಆಗ್ತಿರೋದು ಮಾತ್ರ ಅಲ್ಲಿನ ಸಾಮಾನ್ಯ ಜನರಿಗೆ. ಅದರಲ್ಲೂ ಪ್ರಮುಖವಾಗಿ ಸಮಸ್ಯೆ ಎದುರಿಸ್ತಿರೋದಂದ್ರೆ, ಭಾರತದಲ್ಲಿ ನೋಡಿದ್ರೆ ಫಾರ್ಮಾ ಕಂಪನೀಸ್, ಟೆಕ್ಸ್ಟೈಲ್ ಎಕ್ಸ್ಪೋರ್ಟರ್ಸ್ ಮತ್ತೆ ಸ್ಟೀಲ್ ಇಂಡಸ್ಟ್ರೀಸ್ ಮತ್ತೆ ಅಮೆರಿಕದಲ್ಲಿ ಫಾರ್ಮರ್ಸ್ ಮತ್ತೆ ಅಗ್ರಿಕಲ್ಚರ್ ಕಂಪನಿಗಳಿಗೆ ಇದರಿಂದ ತುಂಬಾ ನಷ್ಟ ಆಗ್ತಿದೆ. ಬೆಲೆ ಜಾಸ್ತಿ ಆಗಿದ್ರಿಂದ ಅಲ್ಲಿನ ಕೆಲಸಗಳಿಗೆ ತುಂಬಾ ಕಷ್ಟ ಆಗ್ತಿತ್ತು ಮತ್ತೆ ದೇಶಗಳ ವ್ಯಾಪಾರ ತುಂಬಾ ಸ್ಲೋ ಆಯ್ತು. ಇದರಿಂದ ಭಾರತ, ಅಮೆರಿಕ ಅಷ್ಟೇ ಅಲ್ಲ, ಜಗತ್ತಿನ ಎಕಾನಮಿ ಮೇಲೆ ಪ್ರಭಾವ ಬೀಳುತ್ತೆ. ಗ್ಲೋಬಲ್ ಟ್ರೇಡ್ ಸ್ಲೋ ಆಗುತ್ತೆ, ಹೂಡಿಕೆ ಮಾಡೋರು ಕನ್ಫ್ಯೂಸ್ ಆಗ್ತಾರೆ. ಮತ್ತೆ ಇದರಿಂದ ಬೇರೆ ದೇಶದವರು ಅಮೆರಿಕ ಮತ್ತೆ ಭಾರತದ ಜೊತೆ ವ್ಯಾಪಾರ ಮಾಡಲು ಹೆದರುತ್ತಾರೆ. ಚೀನಾ ಮತ್ತೆ ಅಮೆರಿಕ ಟ್ರೇಡ್ ವಾರ್ ಈಗಾಗ್ಲೇ ಇದ್ದಿದ್ರಿಂದ ಭಾರತ ಮತ್ತೆ ಅಮೆರಿಕದ tariff war ಪರಿಸ್ಥಿತಿ ವರ್ಸ್ಟ್ ಆಯ್ತು. ಈ tariff war ಇಂದ ಯಾರು ಗೆದ್ರು, ಯಾರು ಸೋತು ಅಂತ ನೋಡೋದಾದ್ರೆ ಇಲ್ಲಿ ಯಾರು ಗೆಲ್ಲಿಲ್ಲ.
ಆದ್ರೆ ಇದರಿಂದ ನಷ್ಟ ಆಗಿದ್ದು ಮಾತ್ರ ಆ ದೇಶಗಳ ಬಿಸ್ನೆಸ್ ಮ್ಯಾನ್ ಗಳಿಗೆ, ವರ್ಕರ್ಸ್ ಗಳಿಗೆ, ಸಾಮಾನ್ಯ ಜನರಿಗೆ ಮತ್ತೆ ಆ ದೇಶದ ಎಕಾನಮಿಗೆ. ಗನ್ ವಾರ್ ಜನರನ್ನ ಕೊಲ್ಲುತ್ತೆ, ಆದ್ರೆ tariff war ಸಾಮಾನ್ಯ ಜನರ ಬದುಕನ್ನೇ ದುಬಾರಿಯಾಗಿ ಮಾಡುತ್ತೆ. ಆದ್ರೆ ಮಿತ್ರ ದೇಶಗಳು ಅಂತ ಕರೆಸ್ಕೊಳ್ಳೋ ಇವರಿಗೆ ಈ ಯುದ್ಧ ಬೇಕಿತ್ತ? ಈ ಎರಡು ದೇಶಗಳ ನಾಯಕರು ತಾಳ್ಮೆಯಿಂದ ಕೂತು ಚರ್ಚೆ ಮಾಡಿದ್ರೆ ಈ ವಾರ್ ಶುರುವಾಗೋಕ್ಕಿಂತ ಮುಂಚೆನೆ ಅಂತ್ಯವಾಗ್ತಿತ್ತು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ನಲ್ಲಿ ಹಾಕಿ. ಇಂಥ ಎಜುಕೇಟೆಡ್ ರಿಲೇಟೆಡ್ ವಿಡಿಯೋಗಳಿಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ.